ಹಾ ನವೋದಯ ಪ್ರವೇಶ ಪರೀಕ್ಷೆನ ನಾವು ಉತ್ತೀರ್ಣ ಆಗಬೇಕಪ್ಪ ಅಂದ್ರೆ ಮಾನಸಿಕ ಸಾಮರ್ಥ್ಯ ಹಾಗೂ ಗಣಿತ ಪರೀಕ್ಷೆ ಹಾಗೂ ಭಾಷಾ ಪರೀಕ್ಷೆನ ಎದುರಿಸಬೇಕಾಗುತ್ತಾ. ಆ ಮೂರು ಹಂತಗಳ ಪರೀಕ್ಷೆಗಳಲ್ಲಿ ನಾವು ಯಶಸ್ವಿ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡಾಗ ನಮಗೆ ಈ ನವೋದಯ ಶಾಲೆಯಲ್ಲಿ ಕಲೀಲಿಕ್ಕೆ ಅವಕಾಶ ಸಿಗುತ್ತೆ. ಆ ಪ್ರವೇಶ ಪರೀಕ್ಷೆ ನಾವೇನು ಮಾಡ್ಬೋದು, ಪಾಸ್ ಮಾಡ್ಬೋದು. ಅದರಂತೆ ಮೊದಲನೇ ಯಾವುದಪ್ಪ ಅಂದ್ರೆ ಮಾನಸಿಕ ಸಾಮರ್ಥ್ಯ, ಅಂದ್ರೆ ಮೆಂಟಲ್ ಎಬಿಲಿಟಿ. ಆ ಮೆಂಟಲ್ ಎಬಿಲಿಟಿಯಲ್ಲಿ ಹತ್ತು ವಿಭಾಗಗಳು ಬರ್ತಾವ. ಆ ಹತ್ತು ವಿಭಾಗಗಳಲ್ಲಿ ಮೊದಲನೇ ವಿಭಾಗ ಯಾವುದಪ್ಪ ಅಂದ್ರೆ ಭಿನ್ನತೆಯ ಪ್ರಶ್ನೆಗಳು, ಎರಡನೇದಾಗಿ ಆ ಸಮರೂಪತ್ವದ ಪ್ರಶ್ನೆಗಳು. ಈ ಸಮರೂಪತ್ವದ ಪ್ರಶ್ನೆಗಳಲ್ಲಿ ಏನಿರುತ್ತೆ ಅಂದ್ರೆ ಮೊದಲನೇ ಮೊದಲನೇ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಮೆಂಟಲ್ ಅಬಿಲಿಟಿ ಅಂದ್ರೆ ಇಲ್ಲಿ ಅಕ್ಷರಗಳು ಇರಲ್ಲ, ಚಿತ್ರಗಳನ್ನ ಕೊಟ್ಟಿರ್ತಾರ. ಆ ಚಿತ್ರಗಳನ್ನ ಆಧಾರದ ಮೇಲೆ ಪ್ರಶ್ನೆಗಳು ಇರ್ತವೆ ಇಲ್ಲಿ. ಅದರಂತೆ ಈ ಸಮರೂಪತ್ವದ ಪ್ರಶ್ನೆಗಳಲ್ಲಿ ಚಿತ್ರಗಳು ಯಾವ ತರ ಇರ್ತಾವ, ಎಷ್ಟು ಚಿತ್ರಗಳನ್ನ ಒಳಗೊಂಡಿರ್ತ, ಆ ಸಮಸ್ಯೆ ಚಿತ್ರ ಯಾವುದು, ಆ ಸಮಸ್ಯೆ ಚಿತ್ರವನ್ನು ಹೇಗೆ ಬಿಡಿಸೋದು ಅನ್ನೋದನ್ನ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಬೋರ್ಡ್ ಅಲ್ಲಿ. ಅದಕ್ಕಿಂತ ಮೊದಲು ಎಷ್ಟು ಚಿತ್ರಗಳನ್ನ ಒಳಗೊಂಡಿರ್ತಪ್ಪ ಅಂದ್ರೆ ಐದು ಚಿತ್ರಗಳನ್ನ ಒಳಗೊಂಡಿರ್ತ. ಆ ಐದು ಚಿತ್ರಗಳಲ್ಲಿ ಒಂದು ಸಮಸ್ಯೆ ಚಿತ್ರ ಆಗಿರುತ್ತೆ. ಉತ್ತರ ಗುರುತಿಸಲು ನಾಲ್ಕು ಚಿತ್ರಗಳನ್ನು ಕೊಟ್ಟಿರ್ತಾರ. ಆ ನಾಲ್ಕು ಚಿತ್ರಗಳನ್ನು ಗಮನಿಸಬೇಕು. ಆನಂತರ ಸಮಸ್ಯಾ ಚಿತ್ರವನ್ನು ಸಂಪೂರ್ಣವಾಗಿ ಹೋಲುವ ಅಥವಾ ಸಮವಾಗಿರುವ ಚಿತ್ರವನ್ನು ಉತ್ತರ ಚಿತ್ರಗಳಲ್ಲಿ ಕಂಡುಹಿಡಿಯಿರಿ. ಆ ಸಮಸ್ಯಾ ಚಿತ್ರ ಏನಿರುತ್ತಲ್ಲ ಒಂದು, ಆ ಸಮಸ್ಯಾ ಚಿತ್ರವನ್ನೇ ಹೋಲುವಂತಹ ಮತ್ತು ಸಮವಾಗಿರುವ, ಸಂಪೂರ್ಣವಾಗಿ ಸಮವಾಗಿರುವ ಅಥವಾ ಅದಕ್ಕೆ ಅದಕ್ಕೆ ಹೋಲುವಂತಹ ನಾಲ್ಕು ಉತ್ತ ಉತ್ತರ ಚಿತ್ರಗಳಲ್ಲಿ ಅದನ್ನ ಸಮಸ್ಯೆ ಚಿತ್ರವನ್ನು ಹೋಲುವಂತಹ ಒಂದು ಚಿತ್ರವನ್ನು ನಾವೇನ್ ಮಾಡಬೇಕು, ಆಯ್ಕೆ ಮಾಡಬೇಕು. ಗುರುತಿಸಿ ಆ ಒ ಎಂ ಆರ್ ಹಾಳೆಯಲ್ಲಿ ನಾವು ಅದನ್ನ ತುಂಬಬೇಕು. ಆಗ ನಮಗೆ ಒಂದು ಅಂಕ ಸಿಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಆಗಿ ಇಲ್ಲಿ ನಾನು ಕೊಟ್ಟಿದ್ದೀನಿ. ಎಕ್ಸಾಂಪಲ್ ಯಾವ ತರ ಇರುತ್ತ ಸಮಸ್ಯೆ ಚಿತ್ರ ಯಾವ ಯಾವ್ದ್ರ ತರ ಇರುತ್ತ ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ. ಈ ಸಮಸ್ಯೆ ಚಿತ್ರ ಒಂದಿದೆ ಇಲ್ಲಿ, ಈ ಸಮಸ್ಯೆ ಚಿತ್ರ ಇಲ್ಲಿ ಒಂದಿದೆ. ಈ ಸಮಸ್ಯೆ ಚಿತ್ರ ಒಂದರಲ್ಲಿ ಉತ್ತರ ಚಿತ್ರಗಳು ಎಷ್ಟಿದಾವ, ಒಂದು ಎರಡು ಮೂರು ನಾಲ್ಕು ಅಂದ್ರೆ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರ, ಎ ಬಿ ಸಿ ಡಿ ಅಂತೇಳಿ. ಆ ನಾಲ್ಕು ಆಪ್ಷನ್ ಅಲ್ಲಿ ಒಂದು ಉತ್ತರ ಚಿತ್ರ ಇರುತ್ತ. ಈ ಸಮಸ್ಯಾ ಚಿತ್ರವನ್ನೇ ಹೋಲುವಂತಹ ಒಂದು ಇದರಲ್ಲಿ ಇದೆ, ಈ ನಾಲ್ಕರಲ್ಲಿ ಇದೆ. ಅದು ಯಾವ್ದು ಅನ್ನೋದನ್ನ ನೀವು ಗುರುತಿಸ್ಬೇಕು. ಗುರುತಿಸಿ ನೀವು ಅಲ್ಲಿ ಏನ್ ಮಾಡ್ಬೇಕು, ಆ ಸಂಖ್ಯೆಯನ್ನ ಅಂದ್ರೆ ಉದಾಹರಣೆಗೆ ಈಗ ನೋಡ್ರಿ ಗುರುತು ಮಾಡ್ಬೇಕು, ಅದನ್ನ ಅದನ್ನ ಗುರುತು ಮಾಡ್ಬೇಕು. ನೀವು ಗುರುತು ಮಾಡಿ ಒ ಎಂ ಆರ್ ಅಲ್ಲಿ ಯಾವ ಆಪ್ಷನ್ ಕರೆಕ್ಟ್ ಆಗಿದೆ, ಸಿ ಇದ್ರೆ ಸಿ, ಬಿ ಇದ್ರೆ ಸಿ, ತುಂಬಿದಾಗ ಏನಾಗುತ್ತೆ ಅಲ್ಲಿ ನಿಮ್ಗೆ ಒಂದು ಅಂಕ ಸಿಗುತ್ತೆ. ಉದಾಹರಣೆಗೆ ಇಲ್ಲಿ ಚಿತ್ರ ಕೊಟ್ಟಿದ್ದ ಸಮಸ್ಯೆ ಚಿತ್ರ, ಈ ಚಿತ್ರವನ್ನ ಸಂಪೂರ್ಣ ಗಮನಿಸ್ಬೇಕು ನಾವು. ಫಸ್ಟ್ ಗಮನಿಸಿ ಈ ಚಿತ್ರವನ್ನು ಹೋಲುವಂತ ಯಾವ ಈ ನಾಲ್ಕರಲ್ಲಿ ಯಾವುದು ಅನ್ನೋದನ್ನ ನಾವು ನೋಡ್ಬೇಕು. ಈ ಚಿತ್ರಕ್ಕೂ ಈ ಚಿತ್ರಕ್ಕೂ ಹೋಲಿಕೆ ಮಾಡ್ರಿ, ಅಲ್ಲ. ಈ ಚಿತ್ರಕ್ಕೂ ಈ ಚಿತ್ರ ನೋಡ್ರಿ ಹೋಲಿಕೆ ಮಾಡ್ರಿ, ಇದಲ್ಲ. ಈ ಚಿತ್ರಕ್ಕೂ ಈ ಚಿತ್ರಕ್ಕೆ ಹೋಲಿಕೆ ಮಾಡ್ರಿ, ಹಾ ಸ್ವಲ್ಪ ಇಲ್ಲಿ ಏನಿದೆ ಸಂಪೂರ್ಣವಾಗಿ ಹೋಲುತ್ತ. ಹಾಗಾದ್ರೆ ಉತ್ತರ ಯಾವುದು? ಸಿ.
ನಮಗೆ ಈ ಒಂದು ಸ ಎಕ್ಸಾಂಪಲ್ ನಮ್ಗೆ ಉದಾಹರಣೆಯಲ್ಲಿ ಗೊತ್ತಾಯ್ತು ನಮ್ಗೆ. ಈ ಸಮಸ್ಯಾ ಚಿತ್ರವನ್ನು ಹೋಲುವಂತಹ ಉತ್ತರ ಚಿತ್ರಗಳಲ್ಲಿ ಮೂರನೇ ಆಪ್ಷನ್ ಆದಂತಹ ಸಿ ಸರಿಯಾದ ಉತ್ತರವಾಗಿದೆ. ಹಾಗಾಗಿ ನಾವು ಇಲ್ಲಿ ಸಿ ಅಂತೇಳಿ ಗುರುತು ಮಾಡ್ತೀವಿ. ಇದನ್ನ ತಿಳ್ಕೊಂಡು ಅಲ್ಲಿ ನಮ್ಗೆ ನಮ್ಗೆ ಏನ್ ಕೊಡ್ತಾರೆ, ಒ ಎಂ ಆರ್ ಹಾಳೆ ಕೊಟ್ಟಿರ್ತಾರ. ಆ ಒ ಎಂ ಆರ್ ಹಾಳೆಯಲ್ಲಿ ನಾವೇನ್ ಮಾಡ್ಬೇಕು, ಸಿ ಅನ್ನೋದನ್ನ ಅದ್ರ ಮೇಲೆ ನಿಮ್ಮ ಪೆನ್ನಿಲನ್ನು ಗುರುತು ಮಾಡ್ಬೇಕು. ಗುರುತು ಮಾಡಿದಾಗ ನಮಗೆ ಒಂದು ಅಂಕ ಸಿಗುತ್ತೆ. ಅದೇ ರೀತಿಯಾಗಿ ಎರಡನೇ ಚಿತ್ರ ಉದಾಹರಣೆ ಎರಡನೇದು ನೋಡ್ರಿ, ಇಲ್ಲಿ ಸಮಸ್ಯೆ ಚಿತ್ರ ಕೊಟ್ಟಿದ್ದಾರ. ಆ ಸಮಸ್ಯೆ ಚಿತ್ರಕ್ಕೆ ಅನುಗುಣವಾಗಿ ನಾಲ್ಕು ಆಪ್ಷನ್ಗಳನ್ನ ಕೊಟ್ಟಿರ್ತಾರ. ಆ ನಾಲ್ಕು ಆಪ್ಷನ್ಗಳನ್ನ ನಾವೇನ್ ಮಾಡಬೇಕು, ಗಮನಿಸ್ಬೇಕು. ಗಮನಿಸಿ ಇದಕ್ಕೆ ಹೋಲುವಂತಹ, ಸಂಪೂರ್ಣವಾಗಿ ಹೋಲುವಂತಹ ಒಂದು ಚಿತ್ರ ಈ ಒಂದು ನಾಲ್ಕು ಆಪ್ಷನ್ ಅಲ್ಲಿ ಇದೆ. ಅದು ಯಾವ್ದು ಅನ್ನೋದನ್ನ ನೀವು ಗಮನಿಸ್ಬೇಕು. ನೋಡ್ರಿ, ಈ ಚಿತ್ರಕ್ಕೆ ಹೋಲುತ್ತೆ ಯಾವ್ದು? ಆಪ್ಷನ್ ಎ ನೋಡ್ರಿ, ಇದಕ್ಕೆ ಇದಕ್ಕೆ ಸೇಮ್ ಇದೆಯಾ? ಇಲ್ಲ, ಬೇರೆ ಚೇಂಜ್ ಇದೆ, ಬಹಳಷ್ಟು ಚೇಂಜ್ ಇದೆ. ಅದೇ ಬಿ ಆಪ್ಷನ್ ನೋಡ್ರಿ, ಎಸ್ ಹೋಲುತ್ತೆ. ಹಾಗಾದ್ರೆ ಆಪ್ಷನ್ ಬಿ ಸರಿಯಾದಂತ ಉತ್ತರ. ನಾವು ಇದು ಮಾಡಿ ಈ ತರ ಗುರುತನ್ನ ಮಾಡ್ಬೇಕು. ಅದ್ರಲ್ಲಿ ಪ್ರಶ್ನೆಯಲ್ಲಿ ಮಾಡೋದಲ್ಲ, ಒ ಎಂ ಆರ್ ಹಾಳೆಯಲ್ಲಿ ನಾವು ಅದನ್ನ ಗುರುತು ಮಾಡ್ಬೇಕು. ಪ್ರಶ್ನೆ ಪತ್ರಿಕೆಯಲ್ಲಿ ಗುರುತು ಮಾಡಿದ್ರೆ ನಿಮ್ಗೆ ಅಂಕ ಸಿಗೋದಿಲ್ಲ. ಒ ಎಂ ಆರ್ ಹಾಳೆಯಲ್ಲಿ ಸಂಪೂರ್ಣವಾಗಿ ಆ ರೌಂಡ್ ವೃತ್ತವನ್ನ ತುಂಬಬೇಕು. ಅವಾಗ ನಾನು ಅವಾಗ ಏನಾಗುತ್ತೆ, ಒಂದು ಅಂಕ ಸಿಗುತ್ತೆ. ಹಾಗಾದ್ರೆ ಈ ಸಮರೂಪದ ಪ್ರಶ್ನೆಗಳನ್ನ ಗಮನಿಸ್ಬೇಕಾದ್ರೆ ನಾವು ಏನು ನಾವೇನನ್ನ ಅವಲೋಕನ ಮಾಡ್ಬೇಕು, ಗಮನಿಸಬೇಕಾದ ಅಂಶಗಳು ಏನು, ಗಮನಿಸಬೇಕಾದ ಅಂಶಗಳು ನೋಡ್ರಿ ಇಲ್ಲಿ ಬರ್ದಿದ್ದೀನಿ. ಸಮಸ್ಯಾ ಚಿತ್ರವನ್ನ ಗಮನಿಸಿ ಮನನ ಮಾಡಿಕೊಳ್ಳಿ. ಇಲ್ಲಿ ಸಮಸ್ಯಾ ಚಿತ್ರಗಳದಾವಲ್ಲ, ಈ ಸಮಸ್ಯಾ ಚಿತ್ರಗಳನ್ನ ನಾವೇನ್ ಮಾಡ್ಬೇಕು, ಮನ ಗಮನ ಕೊಟ್ಟು ನೋಡ್ಬೇಕು. ಫಸ್ಟ್ ಅಬ್ಸರ್ವೇಷನ್, ಎಜುಕೇಶನ್ ನಾವು ಏನಾದ್ರು ಒಂದು ಆ ನೋಡ್ಬೇಕು, ಉತ್ತರ ಹೇಳ್ಬೇಕು ಅಂದ್ರೆ ಫಸ್ಟ್ ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಆ ಪ್ರಶ್ನೆ ಸೂಚನೆಗಳನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಪ್ರಶ್ನೆ ಅರ್ಧ, ಉತ್ತರ ನಮ್ಗೆ ಅರ್ಧ ಸಿಕ್ಕಂಗ. ಆ ಪ್ರಶ್ನೆಯನ್ನ ನಾವ್ ಏನ್ ಮಾಡ್ತೀವಿ, ಸರಳವಾಗಿ ಬಿಡಿಸ್ತೀವಿ. ಅದರಂತೆ ಈ ನವೋದಯ ಪರೀಕ್ಷೆಯಲ್ಲಿ ಸಮಸ್ಯಾ ಚಿತ್ರವನ್ನು ಗಮನಿಸ್ಬೇಕು. ಇದು ಸಮರೂಪತ್ವ ಪ್ರಶ್ನೆಗಳಲ್ಲಿ ಸಮಸ್ಯಾ ಚಿತ್ರವನ್ನು ಗಮನಿಸಿ ಏನ್ ಮಾಡ್ಬೇಕು, ಮನನ ಮನಸ್ಸಿನ ಮನನ ಮಾಡ್ಕೋಬೇಕು. ಓ, ಇದು ಹೀಗಿದೆ ಅನ್ನೋದನ್ನ ನಾವು ಮನನ ಮಾಡ್ಕೊಂಡು ಆನಂತರ ಏನ್ ಮಾಡ್ಬೇಕು, ಉತ್ತರ ಚಿತ್ರಕ್ಕೆ ಬರಬೇಕು. ನಾಲ್ಕು ಉತ್ತರ ಚಿತ್ರ ಗಮನಿಸ್ಬೇಕು. ಆವಾಗ ಆ ಸಮಸ್ಯಾ ಚಿತ್ರವನ್ನ ಹೋಲ್ತಲ್ಲ, ಯಾವುದು ಹೋಲುತ್ತೆ ಅನ್ನೋದನ್ನ ನಾವು ಅವಾಗ ಗುರುತಿಸ್ಬೇಕು. ಆ ಗುರುತಿಸ್ಬೇಕಂದ್ರೆ ಮೊದಲು ಏನ್ ಮಾಡಿರ್ಬೇಕು, ಸಮಸ್ಯಾ ಚಿತ್ರವನ್ನ ನಾವು ಸರಿಯಾಗಿ ನೋಡಿರ್ಬೇಕು. ಪ್ರಶ್ನೆಯಲ್ಲೇ ಉತ್ತರ ಇರುತ್ತ, ಎಷ್ಟೋ ಪ್ರಶ್ನೆಗಳಿಗೆ ಪ್ರಶ್ನೆಯಲ್ಲೇ ಉತ್ತರ ಇರುತ್ತ. ಹಾಗಾಗಿ ನಾವು ಪ್ರಶ್ನೆಯನ್ನ ಸರಿಯಾಗಿ ಗಮನಿಸಿದ್ದೇ ಆದ್ರೆ ನಮ್ಗೆ ಅರ್ಧ ಉತ್ತರ ಸಿಕ್ಕ ಹಾಗೆ. ಸರಿಯಾಗಿ ಒಂದು ವಾಕ್ಯ ಇದೆ, good listener is a good talker ಅಂತೇಳಿ. ಅಂದ್ರೆ ಒಬ್ಬ ಉತ್ತಮ ಕೇಳುಗ ಒಬ್ಬ ಉತ್ತಮ ಉತ್ತಮ ಮಾತುಗಾರನಾಗಬಲ್ಲ ಅಂತೇಳಿ. ಹಾಗಾಗಿ ಒಬ್ಬ ಒಳ್ಳೆ ಅಬ್ಸರ್ವರ್ ಏನಲ್ಲ, ಅವ ಸಕ್ಸಸ್ಗೆ ಸಮೀಪ ಇರ್ತಾನ. ಹಾಗಾಗಿ ನಾವು ಒಳ್ಳೆ ಗಮನ ಗಮನಿಸುವಂತಹ, ಗಮನವನ್ನು ಕೊಡುವಂತಹ ಒಂದು ನಾವು ಆ ಅಭ್ಯಾಸವನ್ನು ರೂಢಿಸ್ಕೋಬೇಕು. ಅದರಂತೆ ಈ ಎರಡನೇ ಚಿತ್ರದಲ್ಲಿ ನೋಡ್ರಿ, ಈ ಸಮಸ್ಯೆ ಚಿತ್ರಕ್ಕೂ ನಾವೇನ್ ಮಾಡ್ಬೇಕು, ಹೋಲಿಕೆ ಮಾಡ್ಬೇಕು. ನೆಕ್ಸ್ಟ್ ಏನ್ ಮಾಡ್ಬೇಕು, ಉತ್ತರ ಚಿತ್ರಕ್ಕೆ ಹೋಲಿಕೆ ಮಾಡ್ಬೇಕು. ಫಸ್ಟ್ ಮನನ ಮಾಡ್ಕೊಂಡ್ವಿ ಸಮಸ್ಯೆ ಚಿತ್ರವನ್ನ, ಆಮೇಲೆ ಉತ್ತರ ಚಿತ್ರಕ್ಕೆ ಏನ್ ಮಾಡ್ಬೇಕು, ಹೋಲಿಕೆ ಮಾಡ್ಬೇಕು. ಒಂದಕ್ಕೊಂದು ಈ ಚಿತ್ರ ಈ ಚಿತ್ರಕ್ಕೆ ಇದಕ್ಕೆ ಹೋಲಿಕೆ ಮಾಡ್ಬೇಕು. ಆನಂತರ ಏನ್ ಮಾಡ್ಬೇಕು, ಸಮಸ್ಯಾ ಚಿತ್ರದ ಎಲ್ಲಾ ಅಂಶಗಳು, ಈ ಸಮಸ್ಯಾ ಚಿತ್ರಕ್ಕೆ ಹೋಲುವಂತ ಎಲ್ಲಾ ಅಂಶಗಳು ಈ ಉತ್ತರ ಚಿತ್ರದಲ್ಲಿ ಇರಬೇಕು. ಎಲ್ಲಾ ಚಿತ್ರಗಳು ಇರ್ಬೇಕು, ಎಲ್ಲಾ ಅಂಶಗಳು ಇರ್ಬೇಕು. ಅವನ್ನ ನೋಡ್ಕೊಂಡು ನಾವೇನ್ ಮಾಡ್ಬೇಕು, ಆಯ್ಕೆ ಮಾಡ್ಬೇಕು. ಹಾ, ಈಗ ನೋಡ್ರಿ, ಈಗ ಇಲ್ಲಿ ಸ ವೃತ್ತ ಇದೆ, ವೃತ್ತದಲ್ಲಿ ಒಂದು ಬಿಂದು ಇದೆ, ದೊಡ್ಡ ಬಿಂದು, ಸ್ವಲ್ಪ ದೊಡ್ಡ ಬಿಂದು ಇದೆ. ಆದ್ರೆ ಇಲ್ಲೇನಿದೆ, ಭಾಗಾಕಾರ ಚಿಹ್ನೆ ಇದೆ, ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಇಲ್ಲಿ ಗುಣಾಕಾರ ಚಿಹ್ನೆ ಇದೆ ಒಳಗೆ, ವೃತ್ತದ ಒಳಗೆ. ಹಾಗಾಗಿ ಈ ಮೂರು ಏನ್ ಬರ್ತಾವ, ಎ ಬಿ ಡಿ ಯಾವ ಸಮಸ್ಯೆ ಚಿತ್ರಕ್ಕೆ ಹೋಲಿಕೆ ಇಲ್ಲ, ಅದಕ್ಕೆ ಸಮ ಸಮವಾಗಿಲ್ಲ. ಹಾಗಾಗಿ ನಾವು ಆ, ಏನ್ ಮಾಡ್ಬೋದು, ಸಿ ಅಂತ ನಾವು ಉತ್ತರವನ್ನು ಗುರುತಿಸ್ಬೋದು. ಈ ರೀತಿಯಾಗಿ ನಾವು ಏನ್ ಮಾಡ್ಬೇಕು, ಸಮರೂಪತ್ವದ ಪ್ರಶ್ನೆಗಳನ್ನ ನಾವು ಉತ್ತರಿಸಬೇಕು. ಈಗ ಇದೇ ಆ ಈ ರೀತಿಯಾಗಿ ಉತ್ತರಿಸಿದ್ರೆ ನಮಗ ಆ ಒಂದು ನವೋದಯ ಪರೀಕ್ಷೆಯನ್ನು ನಾವು ಪ್ರವೇಶ ಪರೀಕ್ಷೆಯನ್ನು ಪಾಸ್ ಆಗ್ಬೋದು. ಈ ಮೆಂಟಲ್ ಎಬಿಲಿಟಿ ಪರೀಕ್ಷೆಯ ಅದರಲ್ಲಿ ಸಮರೂಪತ್ವದ ಪ್ರಶ್ನೆಗಳ ಮೇಲೆ ನಾಲ್ಕು ಪ್ರಶ್ನೆಗಳು ಬಂದಿರ್ತವ, ಅವಕ್ಕೆ ನಾವು ಸರಿಯಾಗಿ ಏನ್ ಮಾಡ್ಬೋದು, ಉತ್ತರಿಸಬಹುದು. ಹಾಗಾಗಿ ಎಲ್ಲರೂ ಆ ಸರಿಯಾದಂತಹ ಒಂದು ವಿಧಾನದಲ್ಲಿ ಕೇಳ್ರಿ, ಆ ಒಂದು ಈ ವಿಡಿಯೋವನ್ನು ನೋಡ್ರಿ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಇದಕ್ಕೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮನ್ನು ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಇನ್ನೂ ಚೆನ್ನಾಗಿರುವಂಥ ಒಂದು ವಿಡಿಯೋವನ್ನು ಮಾಡ್ತೇವೆ. ನೆಕ್ಸ್ಟ್ ಮುಂದಿನ ತಕ್ಕ ಮುಂದಿನ ವಿಡಿಯೋದಲ್ಲಿ ಎಲ್ಲಾ ಕ್ಲಾಸ್ಗಳನ್ನು ಮಾಡುವಂತಹ ಒಂದು ಆ ವಿಚಾರಗಳನ್ನ ಇಟ್ಟುಕೊಂಡಿದ್ದೇವೆ. ಹಾಗಾಗಿ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ಳುತ್ತೇವೆ. ಸಮರೂಪತ್ವದ ಪ್ರಶ್ನೆಗಳಲ್ಲಿ ಮುಂದಿನ ಉದಾಹರಣೆಯನ್ನು ನೋಡೋಣ. ಆ ಉದಾಹರಣೆ ಏನಪ್ಪಾ ಅಂದ್ರೆ ಇಲ್ಲಿ ಕೊಟ್ಟಿದ್ದೇವೆ, ಇಲ್ಲಿ ಬರೆದಿದ್ದೇನೆ, ಎಂ ಅಂತ ಬರೆದಾರ. ಒಂದು ಬಾಕ್ಸ್ ಅಲ್ಲಿ ನಾಲ್ಕು ಗೆರೆಗಳ ಮಧ್ಯೆ ಎಂ ಅಂತ ಬರೆದಾರ. ಅದು ಯಾವ ದಿಕ್ಕಿನಲ್ಲಿ ಬರೆದಾರ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡ್ರಿ. ಈ ಸಮಸ್ಯೆ ಚಿತ್ರವನ್ನ ಗಮನಿಸ್ರಿ. ಈ ಗಮನಿಸಿ ಸಂಪೂರ್ಣವಾಗಿ ಗಮನಿಸಿ ಆದ ಮೇಲೆ ಏನ್ ಮಾಡ್ಬೇಕು, ನಾವು ಉತ್ತರ ಚಿತ್ರಕ್ಕೆ ಬರ್ಬೇಕು. ಉತ್ತರ ಚಿತ್ರಗಳು ಎಷ್ಟಿರ್ತಾವ? ನಾಲ್ಕು ಉತ್ತರ ಚಿತ್ರಗಳು ಇರ್ತಾವ, ಎ ಬಿ ಸಿ ಡಿ ಅಂತೇಳಿ. ಆ ಸಮಸ್ಯಾ ಚಿತ್ರವನ್ನ ಸಂಪೂರ್ಣವಾಗಿ ಹೋಲುವಂತಹ ಯಾವುದು ಉತ್ತರ ಚಿತ್ರ ಅನ್ನೋದನ್ನ ಇಲ್ಲಿ ನಾವು ಗುರುತಿಸ್ಬೇಕು. ಈ ನಾಲ್ಕು ಚಿತ್ರಗಳಲ್ಲಿ ಈ ಸಮಸ್ಯಾ ಚಿತ್ರವನ್ನು ಹೋಲುವಂತಹ ಚಿತ್ರ ಯಾವುದು ಒಂದೊಂದೇ ನೋಡ್ಕೊಂತ ಬರೋಣ. ಆಪ್ಷನ್ ಎ ನೋಡ್ರಿ, ಇಲ್ಲಿ ಯಾವ್ದಿದೆ? ಜೆಡ್ ಒಂದು ಆಲ್ಫಾಬೆಟ್ ಇದೆ, ಉಲ್ಟಾ ಇದೆ. ಅದೇ ಬಿ ಆಪ್ಷನ್ ನೋಡ್ರಿ, ಸ್ವಲ್ಪ ಆ ಸಮಸ್ಯೆ ಚಿತ್ರಕ್ಕೂ ಮತ್ತು ಈ ಆಪ್ಷನ್ ಬಿ ಉತ್ತರ ಚಿತ್ರಕ್ಕೆ ಏನಿದೆ, ಹೋಲಿಕೆ ಇದೆ, ಸಂಪೂರ್ಣವಾದಂತ ಒಂದು ಹೋಲಿಕೆ ಇದೆ. ಹಾಗಾಗಿ ಆಪ್ಷನ್ ಬಿ ಇಲ್ಲಿ ನಮಗೆ ಉತ್ತರವಾಗಿ ಸಿಗುತ್ತ. ಆಮೇಲೆ ಸಿ ನೋಡ್ರಿ, ಅದು ದಿಕ್ಕು ಬದಲಾವಣೆ ಇದೆ, ಎಂ ಇದೆ ಆಲ್ಫಾಬೆಟ್, ಆದ್ರೆ ಅದರ ದಿಕ್ಕು ಚೇಂಜ್ ಇದೆ. ಆ ಒಂದು ಜೆಡ್ ಇದೆ, ಇದು ಒಂದು ಡಿ ಆಪ್ಷನ್ ಕೂಡ ಬದಲಾವಣೆ ಇದೆ, ಹಾಗಾಗಿ ಭಿನ್ನವಾಗಿದೆ. ಆ ನಾವಿಲ್ಲಿ ಫೈನಲ್ ಆಗಿ ನಾವು ಉತ್ತರವನ್ನು ಆಯ್ಕೆ ಮಾಡಬೇಕಾಗಿರೋದು ಯಾವ್ದಪ್ಪ ಅಂದ್ರೆ ಆಪ್ಷನ್ ಬಿ. ಯಾಕಪ್ಪ ಅಂದ್ರೆ ಸಮರೂಪವಾಗಿದೆ, ಸಮಸ್ಯೆ ಚಿತ್ರಕ್ಕೂ ಹಾಗೂ ಉತ್ತರ ಚಿತ್ರಕ್ಕೂ ಸಮ ರೂಪದಲ್ಲಿದೆ. ಹಾಗಾಗಿ ನೆಕ್ಸ್ಟ್ ಒಂದು ಆಪ್ಷನ್ ನೋಡ್ರಿ, ನೆಕ್ಸ್ಟ್ ಒಂದು ಎಕ್ಸಾಂಪಲ್, ಆ ಒಂದು ಈ ಸಮಸ್ಯೆ ಚಿತ್ರ ಇದೆ. ಆ ಸಮಸ್ಯೆ ಚಿತ್ರದಲ್ಲಿ ಬಾಕ್ಸ್ ಮಧ್ಯೆ ವೃತ್ತ ಕೊಡಿದ, ವೃತ್ತದಲ್ಲಿ ನಾಲ್ಕು ಭಾಗ ಮಾಡಿ ಆ ಸಮ ಚಿಹ್ನೆ, ಆ ಕೂಡಿಸುವ ಚಿಹ್ನೆ, ಭಾಗಾಕಾರ ಚಿಹ್ನೆ ಮತ್ತೆ ಗುಣಾಕಾರ ಚಿಹ್ನೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಸಮವಾಗಿ ಹೋಲುವಂತ ಏ ಒಂದು ಚಿತ್ರ ಇದೆ ಇದರಲ್ಲಿ. ಆ ಉತ್ತರ ಚಿತ್ರಗಳಲ್ಲಿ ಯಾವುದು ಒಂದೇ ಇದೆ, ಅದು ಒಂದನ್ನ ಆಯ್ಕೆ ಮಾಡೋಕ್ ನಾವು ಇದು ನಾಲ್ಕರಲ್ಲಿ ನಾಲ್ಕರಲ್ಲಿ ಒಂದನ್ನ ಆಯ್ಕೆ ಮಾಡ್ಬೇಕಂದ್ರೆ ಈ ಸಮಸ್ಯಾ ಚಿತ್ರವನ್ನು ಹೋಲುವಂತ ಈ ಚಿತ್ರ ಆಗಿರ್ಬೇಕದು.
ನಾವು ಆಪ್ಷನ್ ನೋಡ್ರಿ, ಆಪ್ಷನ್ ಎ ನೋಡ್ರಿ, ಇಲ್ಲಿ ಸಮ ಚಿಹ್ನೆ, ಕೂಡಿಸುವ ಚಿಹ್ನೆ, ಭಾಗಾಕಾರ ಚಿಹ್ನೆ, ಗುಣಕಾರ ಚಿಹ್ನೆ. ಎಸ್, ನಮ್ಗೆ ಇಲ್ಲಿ ಬೇಗನೆ ಉತ್ತರ ಸಿಕ್ಬಿಡುತ್ತೆ. ಈಗ ಆಪ್ಷನ್ ಎ ನೋಡುತ್ತಲೇ ನಮಗೆ ಉತ್ತರ ಸಿಕ್ಬಿಡುತ್ತೆ. ಆದ್ರೆ ನಮ್ಗೆ ಎ ಅದ್ರಂಗೆ ಮತ್ತೆ ಯಾವ್ದು ಕನ್ಫ್ಯೂಸ್ ಇರುತ್ತೆ, ಮೂರು ಆಪ್ಷನ್ ಇದಾವೆ, ಅವ್ನು ನೋಡ್ಬೇಕಲ್ಲ ನಾವು, ಅವನನ್ನು ಗಮನಿಸ್ಬೇಕು. ಗಮನಿಸಿ ಬಿ ಸಿ ಡಿ ನೋಡ್ರಿ, ಆ ಸಮಸ್ಯೆ ಚಿತ್ರಕ್ಕೆ ಅವು ಹೋಲಿಕೆಯಲ್ಲಿ ಬಹಳ ಭಿನ್ನವಾಗಿವೆ, ದೂರವೇ, ಸಮೀಪನೂ ಇಲ್ಲ, ಸಮರೂಪದಲ್ಲಿ ಇಲ್ಲ. ಹಾಗಾಗಿ ಆ ಒಂದು ಎಕ್ಸಾಂಪಲ್ ಈ ಉದಾಹರಣೆಯಲ್ಲಿ ನಮ್ಗೆ ಉತ್ತರ ಒಂದು ಯಾವ್ದು ಸಿಗುತ್ತಾ, ಆಯ್ಕೆ ಎ ಮಾಡ್ಬೇಕು ನಾವು. ಆಯ್ಕೆ ಎ ಅನ್ನ ಮಾಡಿ ನಾವು ಒ ಎಂ ಆರ್ ಅಲ್ಲಿ ಉತ್ತರವನ್ನು ತುಂಬಿದಾಗ ನಮಗೆ ಒಂದು ಈ ಒಂದು ಸಮರೂಪದ ಪ್ರಶ್ನೆಗಳನ್ನ ನಾವು ಈ ರೀತಿಯಾಗಿ ಬಿಡಿಸಿ ಒಂದು ಅಂಕವನ್ನ ಪಡಿಬೋದು. ಈ ನವೋದಯ ಆ ಒಂದು ವಿದ್ಯಾಲಯದ ಪ್ರವೇಶ ಪರೀಕ್ಷೆಯನ್ನು ನಾವು ಪಾಸ್ ಮಾಡ್ಬೋದು. ಎಲ್ಲರೂ ದಯವಿಟ್ಟು ಮಕ್ಕಳು ಎಲ್ಲರೂ ಚೆನ್ನಾಗಿ ಕೇಳ್ರಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ. ನಿಮ್ಗೇನಾದರೂ ಗೊಂದಲಗಳಿದ್ರೆ ಆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ರಿ. ಆ ಒಂದು ಸಮಸ್ಯೆ ನಾನು ಉತ್ತರವನ್ನ ಆ ಮುಂದಿನ ವಿಡಿಯೋದಲ್ಲಿ ಉತ್ತರವನ್ನು ಕೊಡುವಂಥ ಪ್ರಯತ್ನ ಮಾಡ್ತೇನೆ. ನಿಮ್ಮ ಸಜೆಷನ್ಸ್, ನಿಮ್ಮ ಒಂದು ಸಲಹೆ ನಮಗೆ ಬಹಳ ಇಂಪಾರ್ಟೆಂಟ್. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಕೊಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ಒಂದು ತರಗತಿಯನ್ನು ಮುಗಿಸ್ತೇನೆ. ವಂದನೆಗಳು ಎಲ್ಲರಿಗೂ.